ಸಂಕ್ರಾಂತಿ ಬಂತು, ಮನಸ್ಸಲ್ಲಿ ಮನಸ್ಸು.
ನಾಡಿನ ಜನತೆಗೆ ಮಕರ ಸಂಕ್ರಾಂತಿಯ ಹಬ್ಬವು ಸುಖ, ಶಾಂತಿ, ಆರೋಗ್ಯ ಹಾಗೂ ಸಮೃದ್ಧಿಯನ್ನು ನೀಡಲಿ ಹಾಗೂ ಈ ಸುಗ್ಗಿ ಸಂಕ್ರಾಂತಿ ರೈತರ ಬಾಳಲ್ಲಿ ಸಂತೋಷವನ್ನು ತರಲಿ ಎಂಬುದಾಗಿ ಹೆಬ್ಬಗೋಡಿನಗರ ಸಭೆಯ ಮಾಜಿ ಉಪಾಧ್ಯಕ್ಷ ವಿ.ಟಿ.ರಾಜೇಂದ್ರಪ್ಪ ಅವರು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಕೋರಿದ್ದಾರೆ.
ಈ ನಾಡಿನ ಜನತೆಗೆ ಹೊಸ ವರ್ಷದ ಹಾಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ, ಈ ನಾಡಿನಲ್ಲಿ ನಾವು ಬದುಕ್ತಾ ಇದ್ದೀವಿ. ಹೇಗೆ ಅಂದರೆ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡು, ಎಲ್ಲರಿಗೂ ಸಹಕಾರಿಯಾಗಿರು, ಎಲ್ಲರೊಟ್ಟಿಗೆ ಬಾಳು, ಎಲ್ಲರನ್ನ ಹೊಂದ್ಕೊಂಡು ಬಾಳು ಅಂತ ನಮ್ಮ ದೊಡ್ಡವರು, ದೊಡ್ಡ ದೊಡ್ಡ ನಮ್ಮ ಹಿಂದಿನ ಪೀಳಿಗೆ ನಮಗೆ ಕಲಿಸಿರ್ತಕ್ಕಂಥ ಪಾಠವನ್ನು ಇಟ್ಕೊಂಡು ನಾವು ಬದುಕ್ತಾ ಇದ್ದೀವಿ. ಎಲ್ಲರಿಗೂ ಸಹ ಹೇಳೋದಷ್ಟೇ, ನೀವು ಯಾವುದೇ ಜನಾಂಗದವರಾಗಿರಿ, ಯಾವುದೇ ಸಮುದಾಯದವರಾಗಿರಿ, ನಾನು ಅದನ್ನು ಕೇಳೋದಿಲ್ಲ. ಎಲ್ಲರೂ ಸಹ ಅಣ್ಣ ಪನ್ ಅಣ್ಣ ತಮ್ಮಂದ್ರಂತೆ ಬಾಂಧವ್ಯದಿಂದ ಎಲ್ಲರ ಜೊತೆ ಒಗ್ಗೂಡಿ ಸಂತೋಷದಿಂದ ಬಾಳೋದನ್ನು ಕಲೀರಿ. ಈ ಸಂಕ್ರಾಂತಿ ಹಬ್ಬದ ದಿವಸ ಏನು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡು ಅಂತ ಹೇಳ್ತಾ ಇದ್ದಾರಲ್ಲ, ಅದೇ ರೀತಿ ಒಳಗಡೆ ಎಲ್ಲರೂ ಸಹ ಸಹಬಾಳ್ವೆಯಿಂದ ಬದುಕಿ ಅಂತ ಹೇಳ್ತಾ, ನಾನು ಎಲ್ಲರಿಗೂ ಶುಭಾಶಯ ಕೊಡ್ತಾ ನಮಸ್ಕಾರ, ಒಂದೇ ಒಂದನೇ ಹೇಳ್ತಾ ಇದ್ದೀನಿ.